ಫಿಲಮ್ ದೇವರಾಣಗೂ ಚೆನ್ನಾಗಿಲ್ಲ, ನಮ್ಮ ಅಮ್ಮನಾಣಗೂ ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ನಾನೇ ಹೇಳ್ತಲ್ಲ.
ಪುಷ್ಪ ಒಂದು ಟೂಗೆ ಏನಣ್ಣ?
ಅಲ್ಲ, ನಾನ್ ಪುಷ್ಪ ಒಂದ್ ನೋಡಿಲ್ಲ, ಯಾಕಂದ್ರೆ ಬಾಡಿ ಬಿಲ್ಡರ್ ಬಾಡಿ ತೋರ್ಸಿಲ್ಲ, ಅದ್ರಾಗ ಇದ್ರಾಗೂ ತೋರ್ಸಿಲ್ಲ ಅವನು. ಇನ್ನೊಂದ ವೇಸ್ಟ್ ಫಿಲಮ್ ಇದೆಲ್ಲ ತೋರ್ಸ್ಕೊಂಡ್ಬಿಟ್ರೆ ಇವರೇ ಚೆನ್ನಾಗಿ. ಧ್ರುವ ಸರ್ಜಾ ಫಿಲಮ್ ಬಂತಲ್ಲ, ಅವನ ಅದೇ ಬೆ- ಅದೇ ಬೆಸ್ಟ್.
ಅಷ್ಟೊಂದ್ ಚೆನ್ನಾಗಿಲ್ಲ ಫಿಲಮ್, ಪರವಾಗಿಲ್ಲ.
ಯಾಕಂದ್ರೆ ನಾವೇನೋ ದುಶ್ಮನ, ಯಾರಿಗೂ ದುಶ್ಮನ ಅಲ್ಲ.
ಹೇಳ್ಕೊಳಕೇನಿಲ್ಲ ಫಿಲಮ್.
ನಾವು ಉಪೇಂದ್ರ ಅಭಿಮಾನಿ, ಸುರೇಶ್ ಕುಮಾರ್ ಅಭಿಮಾನಿ, ನಮ್ಗೆಲ್ಲ ಅಭಿಮಾನಿಗಳು ನಾವು. ಬ್ಲಾಕ್ ಒಬ್ರ ದುನಿಯಾ ವಿಜಯ್ ಅಭಿಮಾನಿ. ಫಿಲಂ ಮಾತ್ರ ಒಂದು ಚೂರು ಚೆನ್ನಾಗಿಲ್ಲ, ಸುಮ್ಮನೆ ವೇಸ್ಟ್. ಅದೆಷ್ಟು ಮುನ್ನೂರು ಕೋಟಿ ಐನೂರು ಕೋಟಿ ಅಂತಾರೆ, ಏನೋ ವೇಸ್ಟ್.
ಅಲ್ಲ, ಈಗೆಲ್ಲ ಬಂದಿದ್ದವರೆಲ್ಲ ಚೆನ್ನಾಗಿದೆ ಹಾಗೆ ಹೀಗೆ ಅಂತ
ಹಂಗಂತಾರೆ. ನೀನ್ ನೋಡು, ಬೆಳಿಗ್ಗೆ ಹೇಳು. ಅಂದ್ರೆ ಅವನೇ ದುಶ್ಮನ, ನಾನು ಅವನು ಅಭಿಮಾನಿಗಳೇ. ಹೇಳ ಹೇಳ್ಬೇಕಂತಿಲ್ಲ. ಅದೇ ದೂರ ದೃಶ್ಯ ನಾನು ಬರಂಗಿರ್ಲಿಲ್ಲ ರಿಲೀಸ್ ದಿವಸನೇ. ನಾವು ಒಬ್ಬ ಆಟೋ ಡ್ರೈವರ್ ಆಗಿ ಅದ ನಮ್ಮ ಅಮ್ಮನಾಡ ಒಂದು ಚೂರು ಚೆನ್ನಾಗಿಲ್ಲ, ಒಂದು ಫೈಟ್ ಇಲ್ಲ ಗುರು, ಫೈಟೇ ಇಲ್ಲ.
ಫೈಟ್ ಇಲ್ಲ,
ನಾನೇ ಹೇಳ್ತೀನಲ್ಲ, ಒಂದ್ ಫೈಟ್ ಇಲ್ಲ, ಬಾಡಿ ಇಲ್ಲ, ಏನಿಲ್ಲ.
ಅಲ್ಲ, ಫೈಟ್ ಎಲ್ಲ ಸಖತ್ತಾಗಿದೆ ಅಂತಾರಲ್ಲ.
ಯಾರಣ್ಣ ಹೇಳಿದ್ದು? ಕರ್ಕೊಂಬ ತೋರಿಸ್ತಾರೆ.
ಅಲ್ಲ, ಈಗೆಲ್ಲ ಬರ್ತಾ ಇದ್ರು.
ಏ ಕರ್ಕೊಂಬ ಹೋಗಿ ಯಾರ ಇದ್ರು.
ಫೈಟ್.
ನಾನು ದುಶ್ಮನ್ ಅಲ್ಲ, ನನ್ನದು ಒಂದ್ ಫೈಟ್ ಇಲ್ಲ. ನಾನು ದುಶ್ಮನ್ ಅಲ್ಲ, ಮಾಡ್ಬಾರ್ದು ಅಂತ ಹೇಳ್ತಲ್ಲ. ಏನಾದ್ರು ಅವ್ರದ್ದು ಅಭಿಮಾನಿಗಳಿದ್ರೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಲಿ. ದೇವರಾಣಗೂ ಒಂದು ಚೂರು ಚೆನ್ನಾಗಿದೆ. ಅದು ಹಿಂಗ್ ತೆಗಿಬಾರ್ದ ಇತ್ತು. ಏ ತ್ರೀ ಅಂತ ಆಗಪ್ಪ, ಟೂಗೆ ಹಿಂಗಾಯ್ತು, ತ್ರೀಗೆ ಹಿಂಗಾಯ್ತು, ದೇವರೇ ಬಲ್ಲ. ನಮ್ಮ ಅಮ್ಮ ಸತ್ತಲ್ಲ, ನಾನು ಹೇಳ್ತೀನಲ್ಲ, ನಾನು ಯಾವತ್ತು ಯಾವ ಏಡಾಗ ನಾನು ಬಂದಿಲ್ಲ. ಬರೇ ಒಂಥರ ಧಾರಾವಾಹಿ ತೆಗ್ದಾರ ತೆಗ್ದಾರೆ. ಹೇಳ್ತೇನೆ ಅಣ್ಣ, ನಾನೇ ಯಾರು ಎಲ್ಲ ಹೇಳ್ತಿಲ್ಲ, ಯಾರ ಅಭಿಮಾನಿ ಅಲ್ಲ, ಯಾರು ದುಶ್ಮನ ಅಲ್ಲ. ಏನ್ ಬೇಕಾದ್ರೆ ಮಾಡ್ಕೊಂಡ್ಲಿ, ನಮ್ಮ ಮನೆ ಇರೋದು ಇಲ್ಲೇ. ನಾನ್ ಬರದೆ ಅಪರೂಪ ಫಿಲಮಿಗೆ. ನಾನು ಹೇಳ್ಕೊಂಡಿನಿ ಅಷ್ಟೇ ಜೀವನ. ಫಿಲಂ ಮಾತ್ರ ಅವನೇನೋ ಅಲ್ಲು ಅರ್ಜುನ್ ಬಾಡಿ ಗಿಡಿ ಅಂತ ಕಾರ್ ಚೇಜಿಂಗ್ಗೋಸ್ಕರ ಇದಕ್ಕಂತೇಳಿ ತಗೊಂಡೋಗಿದ್ದ ಡಿ ಡಿ ಎಲ್ ಇದಕ್ಕೋಸ್ಕರ.
ಹ್ಮ್
ಇಲ್ಲ ಇಲ್ಲ, ಕ್ಲೈಮ್ಯಾಕ್ಸ್ ನಾಗ ಒಂದ್ಸಲ ಹೇಳಿದ್ರು ರಿಪೋರ್ಟ್ ನಲ್ಲಿ, ಡಿ ಎಲ್ ಎಲ್ಲ ಕೊಟ್ಬಿಟ್ಟು ಆರ್ ಟಿ ಆಫೀಸಿಗೆ ಹೋಗಿ ಕಾರ್ ಚೇಜಿಂಗ್ಗೋಸ್ಕರ ಒಂದ್ ಇದು ಮಾಡ್ತೀವಿ ಅಂತ ಪುಷ್ಪ ಟೂನಾಗೆ. ಕಾರ್ ಚೇಜಿಂಗೇ ಇಲ್ಲ ಅಲ್ಲಿ. ನಾನು ಹೇಳ್ತೇನಪ್ಪ, ಇಲ್ಲ ದೇವರಾಣಗೂ ಮುನ್ನೂರ ಅಲ್ಲ, ನಾಳೆ ಅರ್ಧಾಗೆ ಬಿದ್ದೋಕ. ಈಗ ಟಿಕೆಟ್ ಹೇಳ ಬುಕ್ ತೋರ್ಸ್ ನೋಡು. ನಮ್ಮ ಹುಡುಗನ ರಾತ್ರೆಲ್ಲ ಬುಕ್ ಮಾಡಿದ್ದ, ಈಗ್ಲೂ ಬುಕ್ ತಗೊಂಬಂದಿದೆ.
ಹಾ
ನೀವು ಬುಕ್ ಮಾಡಕ್ ಬರಲ್ಲ, ಎಲ್ಲ ಖಾಲಿ ಖಾಲಿ, ಎಲ್ಲ ಜಾಲಿ ಜಾಲಿ.
ಹಾ ಎಲ್ಲ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ.
ನೋಡ ಈಗ ಬಂದಿನ book.
ಹಾ Thank you, thank you.
ಅವನೇನೋ ದೇವರಾಣಗ ಅಲ್ಲು ಅರ್ಜುನ್ ನಾನು ಏನೋ ಅನ್ಕೊಂಡಿದ್ದೆ, ಈ ಬಾಡಿ ತೋರ್ಸಿಲ್ಲ, ಒಂದು ಫಿಲಮ್ ಏನು ಸರಿಯಿಲ್ಲ. ದೇವರಾಣಗು ದುಶ್ಮನ್ ಅಂತ ಹೇಳ್ತಿಲ್ಲ ಅಣ್ಣ, ನಾನು ಇವತ್ತೇ ಜೀವನದಾಗ ವಿಡಿಯೋ ಬರ್ತಿರೋದು, ಈಗ ತೋರಿಸ್ತಿರೋದು ಏನೋ ದೇವ್ರ ದೇವ್ರ ಭಾಗ್ಯ. ನಾನು ಇವತ್ತೇ ಬಂದಿರೋದು. ಫಿಲಮ್ ರಿಲೀಸ್ ಯಾವ್ದೇ ರಿಲೀಸ್ ಆಗ್ಲಿ ನಾನ್ ಬರಲ್ಲ, ಒಂದ್ ನಾಲ್ಕೈದು ವಾರ ಬಿಟ್ಟೆ ಬರೋದು.
ಚೆನ್ನಾಗಿರ್ಬೇಕು ಫಿಲಮ್. ಏನಪ್ಪ ಹಿಂಗ ಹಿಂಗ ಆಗ್ಬಿಡ್ತು ಅನ್ನಂಗ ಆಗ್ಬಿಡ್ತು, ಭಾರಿ ಬೇಜಾರಾಗ್ಬಿಡ್ತು ಫಿಲಮ್ಗೆ. ನಮ್ಗೆಲ್ಲ ಕಡೆ ನೋಡ, ದುನಿಯಾ ವಿಜಯ್ ಅಂದಣ ಭೀಮದಾಗ ಏನಿದ್ದ ಅವನು ಒಂದ್ ಇದು ಮಾಡಿದ ಸೂಪರ್. ಬಾಡಿ ಬಾಡಿ ಗಿಡಿ ತೋರ್ಸ್ಬೇಕು ಗುರು, ತೋರ್ಸಿದ್ರೆ ಒಂದ್ ಇದು ಹುಮ್ಮಸ್ ಜನಗಳಿಗೆ. ಏನಿಲ್ಲ ಗುರು, ಬರೀ ಅದೇ ಗೆಟಪ್, ದೇವ್ರದ್ದು ಗೆಟಪ್ ಹಾಕೊಂಡು ಹೇಳಬಾರ್ದು. ಏ ಯಾವ್ದೋ ಒಂದ್ ನೋಡಿಲ್ಲ ಎಲ್ಲ ಗುರು, ಒಂದು ಫೈಟ್ ಇಲ್ಲ ಗುರು. ಧ್ರುವ ಸರ್ಜನ ಬೆಟ್ರು, ಅಷ್ಟಕ್ಕೊಂದ್ ಖರ್ಚು ಮಾಡಿ ಅದೇ ಫ್ಲಾಪ್ ಆಗ್ಬಿಡ್ತು. ನಮ್ಮ ಅಮ್ಮ ಸತ್ತೋಗ್ಲಿ ಗುರು, ಸತ್ ನಮ್ಮ ಅಮ್ಮನಾಗ ಒಂದು ಧ್ರುವ ಕ್ಲೈಮ್ಯಾಕ್ಸ್ ನಾಗ ಡಬಲ್ ಮಾಡಿ ಸೂಪರ್ ಆಗೈತ ಒಂದು ಧ್ರುವ ಸರ್ಜನ್ದು. ಕ್ಲೈಮ್ಯಾಕ್ಸ್ ನಾಗ ಡಬಲ್ ಮಾಡಿದ್ದಲ್ಲ, ಅದೇ ತಪ್ಪು ಮಾಡಿದ್ದ ಅವನು. ಅದೇ ಇವೆಲ್ಲ ವಿಲನ್ಗಳನ್ನ ಇಟ್ಬಿಟ್ಟು ಬಾಡಿ ಬಿಲ್ಡರ್ ಇಟ್ಬಿಟ್ಟು ನಮ್ಮ ಮಾಡಿದ್ರೆ ಸಕ್ ಪಿಸ್ತೂಲ್ ಇರ್ಬಾರ್ದು ಗುರು, ಹೊಡಿಬೇಕು ತಡಿಬೇಕು ಹೊಡಿಬೇಕು ಅಷ್ಟೇ ಪಿಕ್ಚರ್. ಇವನು ದರ್ಶನ್ ಮಾಡ್ತಾನೆ ದೇವರಾಣಗ, ಎಲ್ಲ ಇರ್ಬೋದು ಅವನು. ಅವನು ಫೈಟ್ಗಳು ನೋಡ್ಬೇಕು, ಸಾಹಸಗಳು ನೋಡ್ಬೇಕು. ದುನಿಯಾ ವಿಜಯ್ ಸಾಹಸಗಳು ಉಪೇಂದ್ರ ಬರುತ್ತೆ ಈಗ ಆ ಜರಿತರ. ಮತ್ತ ಅಷ್ಟೇ ಜೀವನದಲ್ಲಿ ಕತೆ ಚೆನ್ನಾಗಿದ್ರೆ ಯಾವ್ದು ಬೇಕಾಗಿಲ್ಲ, ಜನನೇ ತಗೊಂಡೋಗ್ತಾರೆ. ಅರ್ಥ ಆಯ್ತಾ? ಅದೇ ಆಯ್ತಲ್ಲ ಏನಪ್ಪ ಬಂಡಲ್ ಫಿಲಮ್ ಗುರು, ನಿನ್ನ ತೋರ್ಸಲ್ಲ ಗುರು, ಬುಕ್ ಮಾಡಿ ಸುಳ್ಳು ಹೇಳ್ತಾನೆ ಗುರು. ಅಣ್ಣ ಹಿಂಗ್ ಹೋಗ್ತಾರೆ, ನಾನು ಹತ್ತು ಜನ ಕೇಳ್ತೀನಿ, ನಮ್ ಫ್ಯಾಮಿಲಿ ಕರ್ಕೊಂಬರ, ನೀನೇ ಶಡ ಕರ್ಕೊಂಬರಕ್ ನಾನು ಇಲ್ಲಿಗೆ. ಅದೇ ಹೇಳ್ತಾರ ನಮ್ಮರೇ ಇಪ್ಪತ್ತೈದು ಮೂರ್ ಜನ ಫ್ಯಾಮಿಲಿ ನಮ್ಮರೇ ಕೆಲಸ ಮಾಡಿ ಬಿಟ್ಟು ಬಂದ್ರೆ ನಾನು ಆಟ ಓಡಿಸಿ ಬಿಟ್ಟು ಬಂದ್ರೆ ಫಿಲಿಮ್ಗೋಸ್ಕರ ನಾನು. ಯಾರಾಗ್ಲಿ, ಹಿಂದಿ ಆಗ್ಲಿ, ಕನ್ನಡ ಆಗ್ಲಿ, ಯಾವನಾಗ್ಲಿ ಅಣ್ಣ, ನಮ್ಮ ಅಮ್ಮನ ಚೆನ್ನಾಗಿಲ್ಲ ಕಾರಣ ದೇವರಾಣ ಗೋ, ಇನ್ನೇನು ಬೇಕಣ್ಣ ನನಗೆ? ಈಗ ಬಗಿಬೇಕಣ್ಣ ಅಂತ ಹತ್ರ ಹೋಗ್ಲಿ, ನನಗೆ ಯಾಕೆ ದುಶ್ಮನ್ ಇಲ್ಲ ಕಾರಣ ಇಲ್ಲಿ. ನಮ್ಮ ಅಮ್ಮನಗೂ ಚೆನ್ನಾಗಿಲ್ಲ, ದುಡ್ಡು ಕೊಟ್ರೆ ವೇಸ್ಟ್. ಅದೇ ಇನ್ನೂರ ಇಪ್ಪತ್ತು ಮೂವತ್ತು ರೂಪಾಯಿಗೆ ಎರಡು ಕ್ವಾರ್ಟರ್ ಎಣ್ಣೆ ಹೊಡಿಬೇಕು ಹೋಗಿ. ಆ ಹೋಗೋ ನಮ್ಮ ಚಿಕನ್ ತಿನ್ಬೋದು. ಸುಳ್ಳು ಹೇಳ್ತಾನೆ ಈಗ, ನೀ ಬಾಡಿ ನೋಡಿರ್ಬೇಕು ಹೇಳ.
Thanks
ನಾನು ಯಾರಿಗೆ ದುಶ್ಮನ್ ಇಲ್ಲ ಏನಿಲ್ಲ, ಎಲ್ಲ ಅಭಿಮಾನಿಗಳು ಇಷ್ಟು. ಹೀರೋಗಳಿಗೆ ಹೇಳ್ತೀನಿ, ತೆಲುಗು ತಮಿಳು ಎಲ್ಲವನ್ನಾಗ್ಬೋದು. ಆ ಸೂರ್ಯ ಇದಾನಲ್ಲ, ಆ ಸೂರ್ಯ ತಗ್ನಪ್ಪ ತಮಿಳ್ನಾಗೆ ಫ್ಲಾಪ್ ಆತ. ಯಾಕೆ ಫ್ಲಾಪ್ ಆತ ಹೇಳು? ಅವನು ಕೆಂಪ ಕೊಡ್ತಾ ಡ್ರೀಮ್ ಪಡೆದ, ಚೆನ್ನಾಗಿತ್ತು. ನಾನ್ ನೋಡಿಲ್ಲ ಅದನ್ನ ಸೂರ್ಯನಾಗ. ಚೆನ್ನಾಗ್ ಮಾಡ್ರಿ, ಚೆನ್ನಾಗಿರಿ, ಎಲ್ಲರೂ ಬೆಳೆಸ್ರಿ, ಒಳ್ಳೆ ಸ್ಟೋರಿ ಕೊಡ್ರಿ, ಅಷ್ಟೇ ನಾ ಕೇಳೋದು. ನಾವ್ ಯಾರು ಅವನೇ ನಮ್ಗೆ ಬಂದ್ ಕೊಟ್ಟಲ್ಲ, ನಮ್ಗೆ ಯಾರೇ ನಮ್ಗೆ ತಂದ್ ಹಾಕಿಲ್ಲಪ್ಪ. ನಮ್ಮ ಹೊಟ್ಟೆ ಪಣ್ಣ ಪಿಕ್ಚರ್ ಮಾತ್ರ ದೇವರಾಣಗೂ ಚೆನ್ನಾಗಿದೆ.
thanks thanks.
ಅರ್ಥ ಆಯ್ತಾ? ಸುಳ್ಳು ಹೇಳ್ತಾರ, ನಾನ್ ನಿಜನೇ ಹೇಳ್ಕೊಡೋದು. ಯಾರ ಕರ್ಕೊಂಡ್ರೆ ಯಾರ ಬರ್ರೆ, ನಾ ರೆಡಿ ರೆಡಿ ಅಂದ್ರೆ ರೆಡಿ, ಇಲ್ಲ ಒಡ್ಸ್ಕೊಳಕ್ಕೂ ರೆಡಿ.
ಏನಿಲ್ಲ ಏನಿಲ್ಲ ಬರ್ರಿ.
ಎಲ್ಲ ಹೇಳಿದ್ ನಾನ್ ರೆಡಿ ಅಣ್ಣ. ಜೀವನದಾಗ ಸಾಕಾಗ್ಬಿಟ್ಟತ್ ನನಗೆ. ಅರ್ಥ ಆಯ್ತಾ?
ಲೈಫ್ ಲೈಫ್
ನಮ್ಮರ ನಾನು ಸತ್ತೋದ ನಾನು ನಾನು ಚಿತ್ರದುರ್ಗನೇ. ಇದಕ್ಕೆಲ್ಲ ಫಿಲಮ್ ಹೋಲ್ಸಿಡ್ರೆ ಕಾಟನೇ ಬಿಟ್ರೆ ಅಣ್ಣ, ದೇವ್ರ ಸತ್ತೋಲ್ ಕಾಟೇರ ಭೀಮ. ನಾನು ಇವನು ಗಣೇಶ ನೋಡಿಲ್ಲ, ಸುಳ್ಳು ಯಾಕೆ ಹೇಳೋಣ, ಇದು ಹೇಳ್ಬೇಕು. ಕಾಟೇರ ಮಾತ್ರ ಸೂಪರ್, ದರ್ಶನ್ ಮಾತ್ರ ಸೂಪರ್. ಅದಕ್ಕೆ ನಾನು ಅವನ ಅಭಿಮಾನಿ ಅಲ್ಲ, ಯಾರ ಅಭಿಮಾನಿಗಳಲ್ಲ. ಅದನ್ನ ಹೇಳ ಏ ನೋಡಿಲ್ಲ ಇದ್ದಿದ್ದು ಸುಮ್ಮನೆ ಹೇಳೋಣ. ಅವ್ರವ್ರ ಬಗ್ಗೆ ಕುಡ್ದಿ ಅಂತೇಳಿ ಸುಮ್ಮನೆ ಹೇಳೋದಲ್ಲ, ಹೇಳಿದ್ರು ನೋಡಕ್ ಹೋಗಿಲ್ಲ, ತಪ್ಪಾಯ್ತು. ಏನಾದ್ರೆ ಕ್ಷಮಿಸ್ರಿ ದಯವಿಟ್ಟು ಅಷ್ಟೇ. ಯಾರ ಏರಿದ್ರು ಯಾರ ಇರ್ಲಿ, ಏರ ಯಾರ ಇರ ಇರ್ಲಿ, ಒಳ್ಳೆ ಫಿಲಂ ಮಾಡ್ರಿ ಅಷ್ಟೇ. ಒಟ್ಟು ನಮ್ ಕನ್ನಡ ಯಾವನು ಬಾಡಿ ಬಿಲ್ಡರ್ ಇಲ್ಲ, ಎಲ್ಲ ಬರೀ ಜಲ್ ಜಲ್ ಇದ್ದಾರೆ. ದುನಿಯಾ ವಿಜಯ್ ಬಿಟ್ರೆ ಯಾರು ಇಲ್ಲ. ಆಮೇಲೆ ಡ್ರೈವರ್ ಪ್ರಭಾಕರ್ ಮಗ ಅವ್ನ ಯಾರೋ ಬರ್ತಂತ ಕಣ್ಣ ಲಕ ಲಂಕಾಸುರ ಅವನು ತೆಗೆದ್ರಾಗ ಬರ ಇನ್ಯಾವಾಗ ಬರ್ತಾನೆ? ಇಷ್ಟೆಲ್ಲ ಫಿಲಂ ಬಿಟ್ಟು.